ವಿದ್ಯುತ್ ಪ್ರತಿನಿಧಿಗಳಿಗೆ ಉದ್ಯೋಗ ಭದ್ರತೆ ಇಲ್ಲ ಅನ್ನುವಂಥ ಪ್ರಶ್ನೆಗಳು ಈಗ ಕಾಡ್ತಾ ಇರುವಂಥದ್ದು. ಎಷ್ಟೇ ಬಾರಿ ಮನವಿ ಮಾಡಿದರೂ ಕೂಡ ತಮಗೆ ಸೇರಬೇಕಾಗಿರುವಂಥ ಅಮೌಂಟ್ ಸೇರ್ತಾ ಇಲ್ಲ ಅಂತೇಳಿ. ಇಂಧನ ಇಲಾಖೆಯಲ್ಲಿ 21 ವರ್ಷದಿಂದ ದುಡಿತಾ ಇರುವಂತಹ ಗ್ರಾಮ ವಿದ್ಯುತ್ ಪ್ರತಿನಿಧಿಗಳಿಗೆ ಇನ್ನೂ ಕೂಡ ಖಾಯಮಾತಿ ಭಾಗ್ಯ ಅಂತೂ ಸಿಕ್ಕಿಲ್ಲ. ವಯೋಮಿತಿ ಮೀರಿ ನಿವೃತ್ತಿಯ ಕೊನೆಯ ಹಂತದಲ್ಲಿ ದುಡಿತಾ ಇರುವಂತಹ ಗ್ರಾಮ ವಿದ್ಯುತ್ ಪ್ರತಿನಿಧಿಗಳಿಗೆ ಸರ್ಕಾರ ಆದೇಶ ಮಾಡಿದರೂ ಈ ಗುಂಪು ವಿಮೆ ಕೂಡ ಜಾರಿ ಆಗಿಲ್ಲ. ಸೊ ಸರ್ಕಾರ ಕಳೆದ ನವೆಂಬರ್ 25, 2022ರಂದು ಗುಂಪು ವಿಮೆ ಜಾರಿಗೆ ಆದೇಶ ಕೊಟ್ಟಿತ್ತು. ಆದರೂ ಕೂಡ ಕಂಪನಿಗಳಲ್ಲಿ ವಿಮೆ ಜಾರಿ ಮಾಡುವಲ್ಲಿ ವಿಳಂಬ ಆಗ್ತಾ ಇದೆ. ಈಗಾಗಲೇ 55 ಸಿಬ್ಬಂದಿಗಳು ಮೃತಪಟ್ಟಿದ್ದಾರೆ. ಆದರೂ ಕೂಡ ಗುಂಪು ವಿಮೆ ಜಾರಿ ಆಗಿಲ್ಲ ಅಂತೇಳಿ ಕರ್ನಾಟಕ ಗ್ರಾಮ ವಿದ್ಯುತ್ ಪ್ರತಿನಿಧಿಗಳ ಸಂಘದ ಅಧ್ಯಕ್ಷ ಎನ್ ವೆಂಕಟೇಶಯ್ಯ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ.
ಹಿಂದಿನ ಸರ್ಕಾರ ನಮಗೆ 2 ವರ್ಷದ ಹಿಂದೆನೆ ಗುಂಪು ವಿಮೆ ಜಾರಿಯಾಗಿತ್ತು. ಸೊ ಗುಂಪು ವಿಮೆ ಜಾರಿಯಾಗಿದ್ರು ಇಲ್ಲಿವರೆಗೂ ಸಹ 5 ಕಂಪನಿಗಳಲ್ಲೂ ಜಾರಿಯಾಗಿಲ್ಲ. ನಮಗೆ ಏನು ಮರಣ ಹೊಂದಿರುವವರಿಗಾಗಲಿ ಮತ್ತೆ ಏನು ಅಪಘಾತ ಆಗಿರುವಂಥವ್ರಿಗೆ ಇಲ್ಲಿವರೆಗೂ ಸರ್ಕಾರದಿಂದ ಅಥವಾ ನಮ್ಮ ಇಲಾಖೆಯಿಂದ 1 ರೂಪಾಯಿ ಹಣ ಬಂದಿಲ್ಲ. ಸೊ ಅದನ್ನು ತ್ವರಿತವಾಗಿ ಸರ್ಕಾರ, ನಮ್ಮ ಮಾನ್ಯ ಮುಖ್ಯಮಂತ್ರಿ ಇರ್ಬೋದು, ಮಾನ್ಯ ಜಾರ್ಜ್ ಸಾಹೇಬರು ಇರ್ಬೋದು, ಮತ್ತೆ ನಮಗೆ ತ್ವರಿತವಾಗಿ ನಮ್ಮ ಇಂಧನ ಇಲಾಖೆಯಿಂದ ನಮಗೆ ತ್ವರಿತವಾಗಿ ಗುಂಪು ವಿಮೆ ಜಾರಿ ಆಗಬೇಕು ಅಂತ ನಾವು ಮನವಿ ಕೊಡುತ್ತೇವೆ. ಸೊ ಆ ಮನವಿ ಸ್ವೀಕರಿಸಿ ತ್ವರಿತವಾಗಿ ಬೇಗನೆ ಕೆಲಸ ಮಾಡಿ ಮುಗಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಆದೇಶ ಹೊರಡಿಸಬೇಕು ಅಂತ ನಾವು ನಮ್ಮ ಇಂಧನ ಇಲಾಖೆ ಅಧಿಕಾರಿ, ಉನ್ನತ ಅಧಿಕಾರಿಗೆ ಕೇಳ್ಕೊಳ್ತಾ ಇದ್ದೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.